ಅನಾದಿ ಕಾಲದಿಂದಲೂ ನಾವು ಆಸ್ಪಿರನ್ನನ್ನು ಹೆಚ್ಚು ಬಳಸ್ತಾ ಇದ್ದೇವೆ. ನಾವು ಅನೇಕ ಕಾಯಿಲೆಗಳಲ್ಲಿ ಬಳಸ್ಕೊಂಡು ಬರ್ತಾ ಇದ್ದೇವೆ. ಆದರೆ ಕೆಲವು ದಶಕಗಳ ಅಧ್ಯಯನದಿಂದ ಯಾರಿಗೆ ಹೃದಯಾಘಾತ ಆಗಬಹುದು, ಯಾರು ತೀವ್ರ ಸ್ವರೂಪದ ರಕ್ತದ ಏರೊತ್ತಡದಿಂದ, ಬ್ಲಡ್ ಪ್ರೆಷರಿಂದ ನರಳ್ತಾ ಇದ್ದಾರೆ, ಯಾರಿಗೆ ಅನಿಯಂತ್ರಿತ ಮಧುಮೇಹ ಇದೆ ಅಂಥವರಿಗೆಲ್ಲ ಸಾಮಾನ್ಯವಾಗಿ ವೈದ್ಯರು ನಿರ್ಧಾರ ಮಾಡ್ತಾರೆ, ಇವರಿಗೆ ಒಂದು ಪುಟ್ಟ ಆಸ್ಪಿರಿನ್ ಗುಳಿಗೆ ಕೊಡಬಹುದಾ, ಯಾಕಂದರೆ ಹಠಾತ್ ಹೃದಯಾಘಾತವನ್ನು ತಪ್ಪಿಸಬಹುದು ಅನ್ನೋ ಹಿನ್ನೆಲೆಯಲ್ಲಿ ಅದನ್ನು ಕೊಡ್ತಾ ಬರ್ತಾ ಇದ್ದಾರೆ, ಇವತ್ತಿಗೂ ಸಹ ಕೊಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ European Society of Cardiology Congress ಅನ್ನೋದು ಒಂದು ನಡೀತು. ಆ ಒಂದು ಸಮಾವೇಶದಲ್ಲಿ ಮಂಡನೆಯಾದಂಥ ಒಂದು ಪ್ರಬಂಧ ಅದು ಲ್ಯಾನ್ಸೆಟ್ ಅನ್ನೋ ಒಂದು ವೈದ್ಯಕೀಯ ನಿಯತಕಾಲಿಕದಲ್ಲಿ ಪ್ರಕಟವಾಗಿದೆ. 29,000 ರೋಗಿಗಳ ಮೇಲೆ ಅಧ್ಯಯನ ಮಾಡಿ ಈ ಆಸ್ಪಿರಿನ್ಗಿಂತಲೂ ಈ ಕ್ಲೋಪಿಡಾಗ್ರೆಲ್ ಅನ್ನೋ ಔಷಧಿ ಏನಿದೆ ಇದು 14% ಹೆಚ್ಚು ಪ್ರಭಾವಶಾಲಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದೆ. ಆದರೆ ವೈದ್ಯರು ಇವತ್ತಿಗೂ ಆಸ್ಪಿರಿನನ್ನು ಕೊಡ್ತಾರೆ. ಯಾರು ಆ್ಯಂಜಿಯೋಪ್ಲಾಸ್ಟಿಯನ್ನು ಮಾಡಿಸ್ಕೊಂಡಿರ್ತಾರೋ ಅವರಿಗೆ ಸಾಮಾನ್ಯವಾಗಿ ಈ ಆಸ್ಪಿರಿನ್ ಮತ್ತು ಕ್ಲೋಪಿಡಾಗ್ರೆಲ್ ಎರಡನ್ನೂ ಸೇರಿಸಿ ಒಂದು ಸಂಯುಕ್ತ ರೂಪದ ಔಷಧಿಯನ್ನು ಕೊಡೋ ಪದ್ಧತಿ ಉಂಟು.